ನಮ್ಮ ಮೇಲೆ ಯಾರಾದರೂ ಈ ಒಂದು ಪ್ರೇತ ಪ್ರಯೋಗ ಅನ್ನೋದು ಏನಾದರೂ ಮಾಡಿದ್ರೆ ಯಾರ ಮೇಲೆ ಅವರ ದೇಹನೇ ಅವ್ರಿಗೆ ಸೂಚನೆನ ಕೊಡುತ್ತೆ. ಪ್ರೇತ ಪ್ರಯೋಗ ಯಾರ ಮೇಲಾದ್ರೂ ಆದ್ರೆ ಅವರ ದೇಹದಲ್ಲಿ ಏನೇನು ಬದಲಾವಣೆ ಆಗುತ್ತೆ?
ಮುಖ ಬಹಳ ಕಪ್ಪಾಕಾರದ ತಿರುಗ್ತಾ ಹೋಗುತ್ತೆ. ಅವ್ರ ಮುಖ ಅವ್ರಿಗೆ ಗುರುತು ಸಿಗಲ್ಲ, ರಕ್ತಹೀನತೆ ಉಂಟಾಗುತ್ತೆ, ತಲೆ ಕೂದಲು ಉದುರುವಂಥದ್ದು, ಇಷ್ಟೇ ತಂದು ಹಾಕಿ ಇಷ್ಟೇ ಮಾಡಿ ಊಟ ಮಾಡ್ತಾರೆ ಅವರು. ದೇಹದ ಮೇಲೆ ಯಾರೋ ಬಂದು ಕೂತಾಗಿದೆ.
ಕನಸುಗಳು ಯಾವ ಯಾವ ಥರ ಬೀಳತ್ತೆ ಗುರುಗಳೇ?
ದುಷ್ಟ ಕನಸು ಯಾವಾಗಲೂ ಸರ್ಪ ಕನಸಲ್ಲಿ ಸರ್ಪ ಕಾಣಿಸುವಂಥದ್ದು.
ಪ್ರಶ್ನೆ ಹಾಕಿ ಏನಾದ್ರು
ಪ್ರಶ್ನೆ ಅಲ್ಲ, ಮೊದಲು ಕೆಲವೊಂದು ವಿಧಿವಿಧಾನ ಹೇಳ್ತೀವಿ, ಕೆಲವೊಂದು ಮಂತ್ರಗಳಾಗಿರ್ಬೋದು, ಕೆಲವೊಂದು ತಂತ್ರಗಳಾಗಿರ್ಬೋದು.
ಏನಾದರೂ ಒಬ್ರ ಮೇಲೆ ಏನಾದ್ರು ಪ್ರಯೋಗ ಆಗಿದ್ರೆ ಈ ನಾನ್ ವೆಜ್ ಅನ್ನೋದನ್ನ ಜಾಸ್ತಿ ತಿಂತಾರೆ. ಮತ್ತೆ
ಖಂಡಿತವಾಗ್ಲೂ ಇದಕ್ಕೆಲ್ಲ ಮಾಂಸಾಹಾರ ಅನ್ನುವಂಥದ್ದು ಬಹಳ ಪ್ರಿಯವಾಗಿರುತ್ತೆ ಅವರಿಗೆ.
Vahini TV ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಮೇಲೆ ಯಾರಾದರೂ ಈ ಒಂದು ಪ್ರೇತ ಪ್ರಯೋಗ ಅನ್ನೋದು ಏನಾದರೂ ಮಾಡಿದರೆ ಯಾರ ಮೇಲಾದರೂ ಅವರ ದೇಹನೇ ಅವ್ರಿಗೆ ಸೂಚನೆನ ಕೊಡತ್ತಾ? ಈ ಹಿಂದೆ ನಾವು ಪರಿಸರದ ಬಗ್ಗೆ ಮಾತಾಡಿದ್ವಿ, ಅಂದರೆ ಸುತ್ತಮುತ್ತ ಏನೇನಾಗತ್ತೆ ಪ್ರಯೋಗ ಆದರೆ ಅಂತ. ಆದರೆ ದೇವರು ಕೊಟ್ಟಿರುವಂಥ ಈ ಒಂದು ದೇಹ ಅನ್ನೋದೇನಿದೆ, ಈ ಒಂದು ಕಾಯ ಅನ್ನೋದೇನಿದೆ, ಅದೇನೆ ಕೆಲವೊಂದು ಸೂಚನೆಗಳನ್ನ ಕೊಡ್ತಾ ಬರುತ್ತೆ. ಏನಾದರೂ ಪ್ರಯೋಗ ಆದರೆ ನಮ್ಮ ಮೇಲೆ ಆ ಒಂದು ಸೂಚನೆಗಳನ್ನ ನೀವೇನಾದರೂ ಇಗ್ನೋರ್ ಮಾಡಿದ್ರಿ ಅಥವಾ ಏನೋ ಇದೊಂದು ಯಕಶ್ಚಿತ್ ಅಂತ ಏನಾದ್ರು ನೋಡಿದ್ರೆ ಹೋಗ್ತಾ ಹೋಗ್ತಾ ಅದರ ಒಂದು ಪರಿಣಾಮ ಮತ್ತು ಆ ಒಂದು ಪರಿಣಾಮದ ಒಂದು ಪ್ರಮಾಣ ಏನಿದೆ ಅದು ಜಾಸ್ತಿ ಆಗ್ತಾನೆ ಹೋಗ್ತಾ ಇರುತ್ತೆ. ಇವತ್ತು ಈ ಎಲ್ಲ ಲಕ್ಷಣದ ಬಗ್ಗೆ ನಮಗೆ ತಿಳಿಸ್ಕೊಡೋದಕ್ಕೆ ತಾಂತ್ರಿಕ ಮನೆತನದ ದೈವಜ್ಞ ತಾಂತ್ರಿಕ್ ಗಜೇಂದ್ರ ಜೋಶಿಯವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಗುರುಗಳೇ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿರ್ತಾ ಹೇಗಿದ್ದೀರಾ?
ಭಗವತಿ ಕೃಪೆ, ಚೆನ್ನಾಗಿದ್ದೀನಿ. ಗುರುಗಳೇ, ಪ್ರೇತ ಪ್ರಯೋಗ ಯಾರ ಮೇಲಾದರೂ ಆದರೆ ಅವರ ದೇಹದಲ್ಲಿ ಏನೇನು ಬದಲಾವಣೆ ಆಗುತ್ತೆ? ಒಂದು ಬೇಸಿಕ್ ಸ್ಟೇಜಲ್ಲಿ ಒಂದು ಓಕೆ ಏನೋ ಒಂಚೂರು ಆಗಿದೆಯಪ್ಪ ಇವಾಗ ಅಂತ ಹಿಂಗೆ ಹಿಂಗೆ ಗೊತ್ತಾಗುತ್ತೆ.
ಇದ್ರ ಬಗ್ಗೆ ಬಹಳಷ್ಟು ಜನ ಬಹಳಷ್ಟು ಕಮೆಂಟು ಮತ್ತು ಪ್ರಶ್ನೆಗಳನ್ನು ಕೂಡ ಕೇಳಿದರು. ಗುರುಗಳೇ ಪ್ರೇತ ಪ್ರಯೋಗ ಆಗಿದೆ ಗುರುಗಳೇ, ನನಗೆ ಆಯಿತಾ ಊಟ ಸೇರ್ತಾ ಇಲ್ಲ, ನಿದ್ರೆ ಬರ್ತಾ ಇಲ್ಲ, ದೇಹದ ಮೇಲೆ ಯಾರೋ ಬಂದು ಕೂತಾಗ ಆಗಿದೆ, ಆಯಿತಾ ಯಾರೋ ಬಂದು ಮಾತಾಡ್ಸ್ದಂಗೆ ಆಗುತ್ತೆ, ಮತ್ತು ಏನೋ ಒಂಥರ ಮಂಕು ಕವಿದ ವಾತಾವರಣ ಆಗುತ್ತೆ, ಯಾವುದ್ರಲ್ಲೂ ಆಸಕ್ತಿ ಬರಲ್ಲ, ದರಿದ್ರ ವಾತಾವರಣ ಸೃಷ್ಟಿ ಆಗ್ತಾಯಿದೆ ಅನ್ನುವಂಥ ಲೆಕ್ಕಾಚಾರಗಳು ಭಾಳಷ್ಟು ಜನ ಕೂಡ ಕೇಳ್ತಾಯಿದ್ರು. ಆದರೆ ನಿಜವಾಗಲೂ ಕೂಡ ಪ್ರೇತ ಪ್ರಯೋಗ ಆಗಿರುವಂಥವ್ರು, ಪ್ರೇತ ಬಾಧೆಗೊಳಗಾಗಿರುವಂಥವ್ರು ಏನೇನು ಅನುಭವಿಸ್ತಾ ಇರ್ತಾರೆ ಅಂತ ಹೇಳಿದರೆ, ಬಹಳಷ್ಟು ಮರಣ ಸಂಕಟಗಳನ್ನು ಅನುಭವಿಸ್ತಾ ಇರ್ತಾರೆ ಅವರು.
ಅಂದ್ರೆ ಯಾವ ಯಾವ ಥರ?
ಯಾವ ರೀತಿಯಲ್ಲಿ ಅನುಭವಿಸ್ತಾ ಇರ್ತಾರೆ ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಅವರಿಗೆ ನಿದ್ರೆ ಬರಲ್ಲ. ನೀವು ಎಷ್ಟೇ ಒದ್ದಾಡಿ ಏನೇ ಮಾಡಿ ಅವ್ರು ಮಲಗದೆ ಬೆಳಗಿನ ಜಾವ, ರಾತ್ರಿ ಸಂಚಾರಗಳು ಪ್ರೇತಗಳು.
ಹ್ಮ್. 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 ಹ್ಮ್.
ರಾತ್ರಿ ಹೊತ್ತು ಎಷ್ಟೇ ಹೊತ್ತು ಮಾಡಿದ್ರು ಕೂಡ ನಿದ್ದೆ ಬಂದರೂ ಕೂಡ 1 ಗಂಟೆ 1 ಅವರ್ ಮಲಗಿದ್ರು ಹೆಚ್ಚು.
ಹ್ಮ್. ಹ್ಮ್.
ಮಲಗಿದ್ರು ಕೂಡ ಕನವರ್ಸೋದು, ರಾತ್ರಿ ಹೊತ್ತು ಬೆಚ್ಚಿ ಬೀಳುವಂಥದ್ದು, ಆಯಿತಾ, ಮತ್ತು ಮಲಗಿದ್ರು ಪಟ್ಟಂತ ಹೇಳುವಂಥದ್ದು, ಭಯ ಭಯ ಕಾಡುವಂಥದ್ದು ರಾತ್ರಿ ಹೊತ್ತು, ಇದೆಲ್ಲನೂ ಕೂಡ ಕಾಡ್ತಾ ಇರುತ್ತೆ. ಎರಡನೇ ವಿಚಾರ ಅವ್ರಿಗೆ ಏನೇನಾಗುತ್ತೆ, ಮುಖದ ಛಾಯೆ ಬದಲಾವಣೆ ಆಗ್ತಾ ಹೋಗುತ್ತೆ. ಮುಖ ಬಹಳ ಕಪ್ಪು ಆಕಾರದಲ್ಲಿ ತಿರುಗ್ತಾ ಹೋಗುತ್ತೆ.
ಹೆಂಗೆ? ಹ್ಮ್.
ಅವ್ರ ಮುಖ ಅವ್ರಿಗೆ ಗುರುತು ಸಿಗಲ್ಲ, ರಕ್ತಹೀನತೆ ಉಂಟಾಗುತ್ತೆ, ಸರಿಯಾಗಿ ಅವರಿಗೆ ನಿದ್ರೆ ಬರೋದಿಲ್ಲ, ಆಯಿತಾ.
ಹ್ಮ್. ಹ್ಮ್. ಹ್ಮ್.
ಮತ್ತು ಮುಖ ಕಪ್ಪಾಗುವಂಥದ್ದು, ತಲೆ ಕೂದಲು ಉದುರುವಂಥದ್ದು, ಮತ್ತು ಯಾವುದ್ರಲ್ಲಿ ಆಸಕ್ತಿ ಇಲ್ಲದೆ ಇರುವಂಥದ್ದು, ಮುಖದಲ್ಲಿ ಅವರ ಚರ್ಮದ ತ್ವಚನೆ ಹಾಳಾಗುವಂಥದ್ದು ಮೂಮೆಂಟ್ ಬರ್ತಾ ಹೋಗುತ್ತೆ.
ಹ್ಮ್. ಓಕೆ. ಈ ಮೈ ಕೈಯಲ್ಲಿ ಇರೋ ಚರ್ಮಗಳು ಅಲ್ಲೇನೂ ಗೊತ್ತಾಗಲ್ವಾ?
ಅಲ್ಲೂ ಕೂಡ ಕಾಣಿಸುತ್ತೆ ಅವ್ರಿಗೆಲ್ಲ.
ಹ್ಮ್.
ಎಲ್ಲೆಲ್ಲಿ ಯಾವ್ಯಾವ ಮೂಲ ಸ್ಥಾನಗಳಿದೆ ದೇಹದಲ್ಲಿ, ಕೆಲವೊಂದು ಮೂಲ ಸ್ಥಾನ ನವರಂಧ್ರಗಳು ಅಂತ ಹೇಳ್ತೀವಿ, ಕೆಲವೊಂದು ರಂಧ್ರಗಳಲ್ಲಿ ಕೆಲವೊಂದು ವಿಚಾರಗಳಲ್ಲಿ ಅವ್ರು ಕಾಣಿಸ್ತಾ ಹೋಗುತ್ತೆ ಗುಪ್ತ ಸ್ಥಳಗಳಲ್ಲಿ.
ಹ್ಮ್. ಹ್ಮ್. ಹ್ಮ್.
ಮತ್ತು ಬಹಳ ಮುಖ್ಯವಾಗಿ ಅವರಿಗೆ ಇನ್ನೊಂದು ಆಹಾರದಲ್ಲಿ ಕೊರತೆ. ಒಬ್ಬೊಬ್ಬರಿಗೆ ಬಹಳ ಬಹಳ ಆಹಾರ ತಿಂತಾರೆ ಒಬ್ಬೊಬ್ಬರು ಪ್ರೇತ ಆಗಿರುವಂಥ, ಅಂದರೆ ಬೇತಾಳ ಮತ್ತು ರಾಕ್ಷಸ ಪ್ರಯೋಗ ಇಂಥ ಪ್ರಯೋಗ ಆಗಿರೋರು ಬಹಳಷ್ಟು ಊಟ ಮಾಡಬೇಕು ಅನ್ನೋಂಥ ಹಸುವು, ನೀವು ಎಷ್ಟೇ ತಂದಿಡಿ ಊಟ ಮಾಡ್ತಾರೆ ಅವರು, ಇಷ್ಟೇ ತಂದು ಹಾಕಿ ಇಷ್ಟೇ ಮಾಡಿ ಊಟ ಮಾಡ್ತಾರೆ ಅವರು.
ಹ್ಮ್. ಹ್ಮ್.
ಇನ್ನೊಬ್ಬೊಬ್ಬರು ನೀವು ಮೃಷ್ಟಾನ್ನ ಭೋಜನ ತಂದಿಟ್ಟರು ಕೂಡ ಒಂದು ಅಗಲು ತಿನ್ನಲ್ಲ.
ಹ್ಮ್.
4 ದಿನಕ್ಕೊಂದ್ಸರಿ ಊಟ, 2 ದಿನಕ್ಕೊಂದ್ಸರಿ ಊಟ, ಅಥವಾ ಊಟ ಮಾಡಿದ್ರೂ ಕೂಡ ಅವ್ರಿಗೆ ಆಗದೇ ಇರುವಂಥದ್ದು, ಇದೆಲ್ಲನೂ ಕೂಡ
ಅಂದರೆ ಎಕ್ಸ್ಟ್ರೀಮಲ್ಲಿ ಇರತ್ತೆ. ಓಕೆ. ಅಂದರೆ ಒಂದು ತುಂಬ ತಿಂತಾರೆ, ಇಲ್ಲ ತಿನ್ನೋದೇ ಇಲ್ಲ.
ತಿನ್ನೋದಿಲ್ಲ.
ಓಕೆ.
ಇವೆರಡೇ ಮಧ್ಯದಲ್ಲಿ ತಿಂದು ಅದು ತಿಂದರೂ ಅದು ಅಜೀರ್ಣನೇ, ಅಂತಹ ಬಾಧೆಗಳು ಅವ್ರು ಒಳಗಾಗ್ತಾ ಇರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಮೂರನೇ ವಿಚಾರ ಅಂತ ಹೇಳಿದ್ರೆ, ಇವ್ರಿಗೆ ಎಲ್ಲೂ ಕೂಡ ಮಿಂಗಲ್ ಆಗಲ್ಲ, ಇವರು ಯಾರ ಜೊತೆನೂ ಮಿಂಗಲ್ ಆಗಲ್ಲ, ಎಲ್ಲೋ ಹೊರಗಡೆ ಹೋಗಲ್ಲ, ದೇವಸ್ಥಾನಗಳ ಪ್ರವೇಶ ಆಗಲ್ಲ, ಅವ್ರ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಅನ್ನೋಂಥದ್ದು ಇರಲ್ಲ,
ಹ್ಮ್. ಅಂದರೆ ಯಾರು ಬಲವಂತವಾಗಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದರೂ ಹೋಗಲ್ವಾ, ಅಥವಾ ಹೋಗಕ್ಕೆ ಮನಸ್ಸೇ?
ಮನಸ್ಸಿರಲ್ಲ ಅವ್ರಿಗೆ.
ಹ್ಮ್.
ಏನು ವಿಚಾರ ಮಾಡಿದ್ರು ತಪ್ಪಿಸ್ಕೊಂಡು ಹೋಗುವಂಥ ವಿಚಾರಗಳು ಮಾಡ್ತಾ ಇರ್ತಾರೆ.
ಹ್ಮ್.
ಅಂದರೆ ಅವ್ರಿಗೆಲ್ಲೂ ಹೋಗುವಂಥ ಮನಸ್ಥಿತಿ, ಆ ವಿಚಾರ ವ್ಯವಸ್ಥೆಗಳು ಬರೋದಿಲ್ಲ ಅಂಥವ್ರು.
ಹ್ಮ್.
ಇಷ್ಟೆಲ್ಲನೂ ಕೂಡ ಪ್ರೇತ ಬಾಧೆಗಳಿಗೆ ಒಳಗಾಗ್ತಾ ಇರ್ತಾರೆ.
ಶಕುನ ಏನೇನು ಬರುತ್ತೆ ಗುರುಗಳೇ?
ಶಕುನಗಳು ಇಂತಹ ಬಾಧೆಗೆ ಒಳಗಾಗಿದ್ದರೆ ಯಾವಾಗಲೂ ಕೂಡ ಅವ್ರ ಅಕ್ಕಪಕ್ಕದಲ್ಲಿ ಸುತ್ತಮುತ್ತ ವಾತಾವರಣದಲ್ಲಿ ಬೆಕ್ಕಳ್ತಾ ಇರುತ್ತೆ.
ಹೌದಾ?
ಹೌದು, ನಾಯಿನೂ ಅಳುತ್ತೆ, ಬೆಕ್ಕೂ ಅಳುತ್ತೆ.
ಯೂಶಲಿ ನಾಯಿ ಅಳತ್ತೆ ಅಂತಾರೆ, ಬೆಕ್ಕು ಅಳತ್ತಾ? ಹಾಂ. ಹ್ಮ್.
ನಾಯಿ ಅಳುವಂಥದ್ದು ಮರಣ ಸೂಚನೆಗಳಿಗೆ, ಬೆಕ್ಕಳುತ್ತೆ ಇದಕ್ಕೆಲ್ಲ, ಆಯಿತಾ.
ಹ್ಮ್. ಹ್ಮ್.
ಬಹಳಷ್ಟು ಘೋರವಾಗಿ ಅಳುತ್ತೆ, ಯಾರೋ ಯಾರೋ ಕರೀತಾ ಇದ್ದಾರೇನೋ, ಯಾರೋ ಘೋರವಾಗಿ ಅಳುವಂಥ ಶಬ್ದಗಳು ಅವ್ರು ಕೇಳಿಸುತ್ತೆ.
ಹ್ಮ್.
ಎರಡನೇದು, ಅವ್ರ ಮನೆ ತುಳಸಿ ಹಾಳಾಗ್ತಾ ಹೋಗುತ್ತೆ. ತುಳಸಿ ಗಿಡ ಆಗಿರ್ಬೋದು ಪೂರ್ಣವಾಗಿ ಒಣಗಿ, ಎಷ್ಟೇ ಹೊಸ ತಂದಾಡಿ ಹೊಸ ತಂದು ಹಾಕಿದ್ರು ಕೂಡ ಹಾಳಾಗುತ್ತೆ ಬೇಗ.
ಹ್ಮ್. ಹ್ಮ್. ಹ್ಮ್.
ಇಂಥ ಸಿಂಪ್ಟಮ್ಸ್ ಕಾಣಿಸ್ತಾ ಇರುತ್ತೆ. ಮತ್ತು ಅವ್ರ ಮನೆಯಲ್ಲಿ ಅಡುಗೆನೂ ಕೂಡ ಅಷ್ಟೇ, ಅಡುಗೆ ಮಾಡಿರ್ತಾರೆ, ಮಧ್ಯಾಹ್ನ ಅಷ್ಟೊತ್ತಿಗೆ ಅಳಸಿರುತ್ತೆ.
ಹ್ಮ್. ಹ್ಮ್.
ಮತ್ತು ಮನೆಯಲ್ಲಿ ಯಾವಾಗಲೂ ಕೂಡ ಅನ್ನ ಕೆಂಪಗಾಗುವಂಥದ್ದು, ಬಣ್ಣಕ್ಕೆ ತಿರುಗುವಂಥದ್ದು ಆಗ್ತಾ ಇರುತ್ತೆ. ಮತ್ತು ಯಾವಾಗಲೂ ಊಟ ಮಾಡಬೇಕಾದ್ರೆ ಆವಾಗವಾಗ ಅವ್ರಿಗೆ ಕೇಶಗಳು ಅಂದರೆ ಕೂದಲು ಸಿಗುವಂಥದ್ದು ಆಗ್ತಾ ಇರುತ್ತೆ.
ಅಂದರೆ ಊಟ ಮಾಡ್ಬೇಕಾದ್ರೆ ಕೂದಲು ರಿಪೀಟೆಡ್ ಆಗಿ ಸಿಗ್ತಿದ್ರೆ ಅದೇ ಸೂಚನೆನಾ?
ರಿಪೀಟ್ ರಿಪೀಟ್ ಒಂದು ಸರಿ ಸಿಗುವಂಥದ್ದು ಅದಲ್ಲ, ರಿಪೀಟ್ ರಿಪೀಟ್ ಅಂದರೆ ಯಾವಾಗಲೂ ಕೂಡ ಸಿಗ್ತಾ ಇರಬೇಕು ಅವರಿಗೆ.
ಹ್ಮ್. ಹ್ಮ್.
ಆಯಿತಾ? ಒಂದು ಸರಿ ಒಂದು ತುತ್ತು ಊಟ ಮಾಡೋಕ್ಕೂ ಕೂಡ ಅವ್ರಿಗೆ ಆಗಬಾರ್ದು.
ಹ್ಮ್.
ಅವ್ರಿಗೆ ಊಟ ಕಂಡ್ರೇ ಆಗಲ್ಲ ಅಂಥ ವಿಚಾರಗಳಾಗುತ್ತೆ.
ಹ್ಮ್. ಹ್ಮ್.
ಅವ್ರ ಮನೆಯಲ್ಲಿ ಯಾವಾಗಲೂ ಕೂಡ ಎಷ್ಟೇ ಹಾಸ್ಪಿಟ್ಲಿಗೆ ತೋರಿಸಿದ್ರಿ, ಎಷ್ಟೇ ದೇವಸ್ಥಾನಕ್ಕೆ ಹೋಗಿ ಹರಕೆ ಕಟ್ಟರು, ತಾಯ್ತ ಕೊಟ್ಟರು ಕೂಡ ಸರಿ ಆಗಲ್ಲ.
ಹ್ಮ್. ಹ್ಮ್.
ಅಂಥವರಿಗೆ ಕೆಲವೊಂದು ವಿಧಿವಿಧಾನಗಳ ಮೂಲಕ ಮಾಡಬೇಕು.
ಈ
ಇಷ್ಟೆಲ್ಲ ಕೂಡ ಈ ಪ್ರೇತ ಬಾಧೆ ಒಳಗಾಗಿರ್ತಾರಲ್ಲ, ಯಾರು ಭೂತ ಪ್ರೇತ ಪಿಶಾಚಿ ಬ್ರಹ್ಮ ರಾಕ್ಷಸ ಅಂತ ಹೇಳ್ತೀವಿ, ಬೇತಾಳ ಪ್ರಯೋಗಗಳು, ಇಂತಹ ಬಾಧೆಗಳು ಒಳಗಾಗಿರುವಂಥವ್ರು ಅನುಭವಿಸ್ತಾ ಇರ್ತಾರೆ ಇವೆಲ್ಲ ಸಂಕಟಗಳನ್ನ.
ಹ್ಮ್. ಕನಸುಗಳು ಯಾವ್ಯಾವ ಥರ ಬೀಳತ್ತೆ ಗುರುಗಳೇ?
ದುಷ್ಟ ಕನಸು ಯಾವಾಗಲೂ ಸರ್ಪ, ಕನಸಲ್ಲಿ ಸರ್ಪ ಕಾಣಿಸುವಂಥದ್ದು, ಆಯಿತಾ, ಯಾವುದು ಸತ್ತಿರುವಂಥ ವ್ಯಕ್ತಿ ಕಾಣಿಸುವಂಥದ್ದು, ಆಯಿತಾ, ಮತ್ತು ವಿಧವೆ ಹೆಣ್ಣು ಕಾಣಿಸುವಂಥದ್ದು, ಖಾಲಿ ಕೊಡ ಕಾಣಿಸುವಂಥದ್ದು, ಮತ್ತು ಸ್ಮಶಾನ ಕಾಣಿಸುವಂಥದ್ದು, ಮತ್ತು ಕೆಲವೊಂದು ನೀಚ ಪ್ರಾಣಿಗಳು ಕಾಣಿಸುವಂಥದ್ದು, ಈ ಹಂದಿ ಆಗಿರಬಹುದು ಅಥವಾ ಕೋಣ ಆಗಿರಬಹುದು, ಇಂತಹದ್ದನ್ನು ನೀಚ ಪ್ರಾಣಿಗಳು ಅಂದರೆ ಈ ಅದೆಲ್ಲನೂ ಕೆಲವೊಂದು ಪ್ರಾಣಿಗಳು ಬರುತ್ತೆ, ನೀಚ ಪ್ರಾಣಿಗಳು, ಅದೆಲ್ಲ ಕಾಣಿಸುವಂಥದ್ದು, ಗೂಬೆ, ಇದೆಲ್ಲನೂ ಕೂಡ ಕೆಟ್ಟ ಶಕುನಗಳು.
ಹ್ಮ್. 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 ನೀಚ ಪ್ರಾಣಿಗಳಂದ್ರೆ? ಹ್ಮ್. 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 ಓಕೆ.
ಆಯಿತಾ? ಅವೆಲ್ಲ ಕೆಲವೊಂದು ಮರಣ ಶಕುನಗಳು ಬರುತ್ತೆ, ಕೆಟ್ಟ ಶಕುನಗಳು ಬರುತ್ತೆ.
ಓಕೆ.
ಸ್ವಪ್ನ ಶಕುನಗಳಲ್ಲಿ ಸರ್ಪ ಇವೆಲ್ಲ ಬರುವಂಥದ್ದು ಬಹಳ ಮುಂದೆ ಆಗುವಂತಹ ಮನೆಯಲ್ಲಿ ನಡೆಯಬಹುದಾದಂತಹ ಅವಘಡಗಳು, ಅಪಾಯಕಾರಿ ಸೂಚನೆಗಳು.
ಓಕೆ. ಗುರುಗಳೇ, ಈಗ ಇನ್ನ ಕೆಲವೊಬ್ರು ಜನರಲಾಗಿ ಮಾತಾಡ್ತಾರೆ, ಅವ್ರಿಗೇನಾದರೂ ಒಬ್ರ ಮೇಲೆ ಏನಾದರೂ ಪ್ರಯೋಗ ಆಗಿದ್ರೆ ಈ ನಾನ್ ವೆಜ್ ಅನ್ನೋದನ್ನ ಜಾಸ್ತಿ ತಿಂತಾರೆ. ಮತ್ತೆ ಓಕೆ.
ಖಂಡಿತವಾಗಲು ಇದಕ್ಕೆಲ್ಲ ಮಾಂಸಾಹಾರ ಅನ್ನುವಂಥದ್ದು ಬಹಳ ಪ್ರಿಯವಾಗಿರುತ್ತೆ ಅವರಿಗೆ.
ಹ್ಮ್. ಹ್ಮ್.
ಅಂಥದ್ದನ್ನು ಅಪೇಕ್ಷೆ ಮಾಡಿ ತಗೊಂತಾರೆ ಅವರು, ಅಂಥದ್ದನ್ನೇ ಬೇಕು ಅನ್ನುವಂಥ ವಿಚಾರದಲ್ಲಿ ನಡೆಯುತ್ತೆ.
ಹ್ಮ್.
ಇದಕ್ಕೆಲ್ಲ ಶೂದ್ರ ಶಕ್ತಿಗಳ ಆವಾಹನೆಯಿಂದ ಆಗುತ್ತೆ.
ಹ್ಮ್.
ಪಿಶಾಚಿಗಳು, ಬ್ರಹ್ಮರಾಕ್ಷಸರು ಮತ್ತು ಕೆಲವೊಂದು ಬೇತಾಳ ಪ್ರಯೋಗ, ಮೋಹಿನಿ ಪ್ರಯೋಗಗಳಲ್ಲೂ ಕೂಡ ಇದನ್ನು ಉಲ್ಲೇಖ ಇದೆ.
ಹ್ಮ್. ಗುರುಗಳೇ, ಹಾಗಿದ್ರೆ ಇದಕ್ಕೆ ಪರಿಹಾರ ಏನು? ಅಂದರೆ ಯಾರು ಇವಾಗ ಅವ್ರಿಗೇನೋ ಒಂದು ಅನುಮಾನ ಇದೆ, ಅಥವಾ ಆ ಅನುಮಾನನ ಖಾತ್ರಿ ಪಡಿಸ್ಕೊಳ್ಳೋದು ಹೇಗೆ, ಮತ್ತೆ ಖಾತ್ರಿ ಪಡಿಸ್ಕೊಂಡ್ಮೇಲೆ ಅದಕ್ಕೆ ಪರಿಹಾರ ಹೇಗೆ?
ಮೊದಲು ಈ ಸಿಂಪ್ಟಮ್ಸ್ ಆಗ್ತಾ ಇದೆಯಾ ಇಲ್ವಾ ಅನ್ನುವಂಥದ್ದು ಅವ್ರಿಗೆ ಗೊತ್ತಾಗಬೇಕು.
ಹ್ಮ್.
ಮುಖ್ಯವಾಗಿ ಅವ್ರ ಮನೆಯಲ್ಲಿ ಈ ಥರ ವಿಚಾರಗಳು ವ್ಯಕ್ತಿ ಮೇಲೆ ಬಂದಿದ್ದೇ ಆಯಿತು, ಮೊದಲು ಇದಕ್ಕೆ ಪರಿಹಾರ ಮಾರ್ಗ ನೋಡಬೇಕಾಗುತ್ತೆ.
ಹ್ಮ್.
ಕೆಲವೊಂದು ವಿಧಿವಿಧಾನಗಳು ಹೇಳ್ತೀವಿ, ಆ ವಿಧಿವಿಧಾನಗಳನ್ನ ಅವ್ರ ಮನೆಯಲ್ಲೇ ಮಾಡಬೇಕು.
ಹ್ಮ್.
ಅವ್ರ ಮನೆಯಲ್ಲೇ ಮಾಡಿದಾಗ ಆ ಸೂಚನೆ ಅವ್ರಿಗೆ ಗೊತ್ತಾಗುತ್ತೆ.
ಅಂದ್ರೆ ಪ್ರಶ್ನೆ ಹಾಕಿ ಏನಾದ್ರು ನೋಡ್ಬೇಕಾ?
ಪ್ರಶ್ನೆ ಅಲ್ಲ, ಮೊದಲು ಕೆಲವೊಂದು ವಿಧಿವಿಧಾನ ಹೇಳ್ತೀವಿ. ಕೆಲವೊಂದು ಮಂತ್ರಗಳಾಗಿರ್ಬೋದು, ಕೆಲವೊಂದು ತಂತ್ರಗಳಾಗಿರ್ಬೋದು, ಕೆಲವೊಂದು ಮಂತ್ರ ಬೀಜಾಕ್ಷರಗಳಾಗಿರ್ಬೋದು, ಕೆಲವೊಂದು ವಸ್ತುಗಳನ್ನು ಇಡುವಂಥದ್ದಾಗಿರ್ಬೋದು.
ಹ್ಮ್. ಹ್ಮ್. ಹ್ಮ್.
ಅದೆಲ್ಲ ಇಟ್ಟಾಗ ಅವ್ರ ಮನೆ ರಿಯಾಕ್ಷನ್ ಗೊತ್ತಾಗುತ್ತೆ. ಅದನ್ನು ನಾವು ಪ್ರಚೋದನೆ ಆಗುತ್ತೆ ಶಕ್ತಿಗಳಿಗೆ.
ಹ್ಮ್.
ಪ್ರಚೋದನೆ ಆದಮೇಲೆ ಆ ಕನ್ಫರ್ಮೇಷನ್ ತೊಗೊಂಡಾಗ ಅದಕ್ಕೆ ಉಚ್ಚಾಟನ ತಂತ್ರಗಳ ಮೂಲಕ, ಪ್ರೇತ ಉಚ್ಚಾಟನೆಗಳ ಮೂಲಕ, ಅಥವಾ ಕೆಲವೊಂದು ಬೇರೆ ಅನ್ಯ ಮಾರ್ಗ ಇದೆ ಅದೆಲ್ಲ.
ಹ್ಮ್. ಹ್ಮ್.
ಗೊಂಬೆ ಪ್ರಯೋಗಗಳಲ್ಲಿ ಕೆಲವೊಂದು ಆವಾಹನೆ ಮತ್ತು ಉಚ್ಚಾಟನೆ ಅಂತ ಇದೆ. ಅದೆಲ್ಲ ಪೂರ್ಣವಾಗಿ ಪ್ರಕ್ರಿಯೆಗಳ ಮೂಲಕ ಈ ಸಿದ್ಧಿಗಳನ್ನು ಮಾಡಿ ಇದಕ್ಕೆ ಪರಿಹಾರ, ಸೂಕ್ತ ಪರಿಹಾರ ಅತಿ ಶೀಘ್ರವಾಗಿ ಕೊಡ್ಬೋದು.
ಯೂಶುವಲ್ ಆಗಿ ಎಷ್ಟು ದಿನದೊಳಗೆ ಪರಿಹಾರ ಸಿಗುತ್ತೆ?
3 to 4 ಡೇಸಲ್ಲಿ ಕ್ಲಿಯರ್ ಆಗುತ್ತೆ. ಕರೆಕ್ಟಾಗಿ ಕನ್ಫರ್ಮ್ ಆಗಿ ಇದೆಲ್ಲ ತಾಂತ್ರಿಕರು ತಿಳಿದದ್ದವರು ಮಾಡಿದ್ರೆ 3 ದಿನದಲ್ಲಿ ಇದನ್ನು ಪರಿಹಾರ ಮಾಡಬಹುದು.
ಗುರುಗಳೇ, ನಿಮಗೆ ಪರ್ಸ್ನಲಿ ಯಾವ್ದಾರು ಅನುಭವ ಆಗಿದೆಯಾ?
ಖಂಡಿತವಾಗ್ಲೂ ಇದರ ಬಗ್ಗೆ ಬಹಳಷ್ಟು ಅನುಭವ ಇದೆ. ಬಹಳಷ್ಟು ಫೋನ್ಗಳು ಇವಾಗಲೂ ಬರ್ತಾ ಇರುತ್ತೆ ಅದ್ರ ಬಗ್ಗೆ. ನೋಡಿ, ಹೀಗೆ ನಮಗೆ ಪರಿಚಯ ಇದ್ದಂಥವ್ರು, ಪರಿಚಯದ ಮೂಲಕ ಇನ್ನೊಬ್ಬರು ಪರಿಚಯ ಆಗಿದ್ದಂಥವ್ರು, ಪಾಪ ಅವರು ಮಗ ಒಂದು 9 ವರ್ಷ ಅಥವಾ 10 ವರ್ಷ ಇರಬೇಕು ಅನಿಸುತ್ತೆ, ಸಾರಿ, 16 ವರ್ಷ ಅಂದರೆ ಈಗ SLC ಓದ್ತಿರುವಂಥ ಮಗ. ಹೀಗೆ ಎಲ್ಲ ಹೋಗಿದ್ರು ಅವರು, ಯಾವುದೋ ಹುಡುಗರು ಎಲ್ಲ ಸ್ಕೂಲಲ್ಲೆಲ್ಲ ಟ್ರಿಪ್ಪಿಗೆ ಹೋಗಿದ್ದರು. ಅವರು ಪಾಪ ಈಗ ಒಳ್ಳೆ ಪೊಸಿಷನಲ್ಲಿರುವಂಥ ಸ್ಥಾನದಲ್ಲಿರುವಂಥವ್ರು ಅವರು. ಸ್ಕೂಲಿಗೆ ಹೋಗಿದ್ದಾಗ ಒಂದು ಜಾಗ ಹೋಗಿದ್ದರು. ಜಾಗದಲ್ಲೇ ಪಕ್ಕದಲ್ಲೇ ರುದ್ರಭೂಮಿ ಇದೆ. ಅವ್ರಿಗೆ ಗೊತ್ತಿಲ್ಲ ಆ್ಯಕ್ಚುಲಿ, ಅವ್ರ ತಂದೆ ತಾಯಿ ಪೋಷಕರಿಗೆ ಗೊತ್ತಿಲ್ಲ. ರುದ್ರಭೂಮಿ ಇದೆ. ಮಕ್ಕಳು ಹಾಗೆ ಆಟ ಆಡಬೇಕಾದ್ರೆ ರಾತ್ರಿ ಹೊತ್ತು ಹೋಗಿದ್ದಾರೆ ಅಲ್ಲಿ. ಸುಮ್ಮನೆ ಏನೋ ಒಂದು ವಿಚಾರ ಆಗಿದೆ, ಏನೋ ನೋಡಿ ಹೆದರಿದ್ದಾರೆ. ತಿರ್ಗಾನೂ ಕೂಡ ಅವರ ರೂಮ್ಗೆ ಮತ್ತು ಅವರ ಇರುವಂಥ ಸ್ಥಳಕ್ಕೆ ಮನೆಗೆ ಬಂದಿದ್ದಾರೆ. ಮಕ್ಕಳಲ್ಲೂ ಕೂಡ ಗಾಬರಿ ಉಂಟಾಗಿದೆ. ಆದರೆ ಆ ಹುಡುಗನ ಮೇಲೆ ಬಹಳಷ್ಟು ಗಾಬರಿ ಆಗಿದೆ. ನಾವು ಅವತ್ತಿಂದ ಕೂಡ ಆ ವ್ಯಕ್ತಿ, ಆ ಹುಡುಗ ಮುಂಚೆ ಇರುವಾಗ ಇಲ್ವೇ ಇಲ್ಲ. ಪ್ರೇತಬಾಧೆ ಒಳಗಾಗಿ ಯಾರೋ ಮಾಡಿದ್ದಂಥ ಕೆಲವೊಂದು ನೀಚ ಪ್ರಯೋಗ ಆ ಹುಡುಗನ ಮೇಲೆ ತಾಕಿ, ಆ ಹುಡುಗನ ವಿಚಾರ ವ್ಯವಸ್ಥೆ, ನಾವು ಅವ್ರ ತಂದೆ ತಾಯಿ ಇರೋದು ಒಬ್ಬನೇ ಮಗ, ತುಂಬ ಅವರು ದುಃಖಕ್ಕೊಳಗಾಗಿ ಅವರು ಅನುಭವಿಸ್ತಿರುವಂಥ ನೋವು ಸಂಕಟಗಳು ಅನುಭವಿಸಿದ್ರು. ಮಗ ಒಂದು ಓದ್ತಿರ್ಲಿಲ್ಲ, ಊಟನೇ ಮಾಡ್ತಿರ್ಲಿಲ್ಲ. ಆ ವ್ಯಕ್ತಿ ಫುಲ್ಲು ಬಡಕ ಬೆಂಡಾಗಿ ಹೋಗಿದ್ದ, ಒಣಗಿ. ಆಯಿತು, ಏನೇ ಮಾಡಿದ್ರು ಕೂಡ ಒಂದು ಅಗಲು ತಿಂತಿರ್ಲಿಲ್ಲ, ಬರೀ ನೀರು ಅಷ್ಟೆಲ್ಲ ಇರ್ತಿದ್ದ ಹೊರತು ಹಠ, ಚಂಡಿ ಹಿಡಿತಿದ್ದ. ರಾತ್ರಿ ಹೊತ್ತಾದರೆ ಸಾಕು ಕೋಪ, ಜಗಳ, ಏನಾದರೂ ಹೇಳಿದ್ರೆ ರಿಪೀಟ್ ಆಗುವಂಥದ್ದು. ನಾವು ಹೋಗಿ ನಮ್ಮ ಒಂದು ವಿಚಾರದಲ್ಲಿ ಗುರುತು ಪರಿಚಯ ಇರುವಂಥವ್ರ ಮೂಲಕ ಹೋಗಿ ಪೂರ್ಣವಾಗಿ ಇದು ವಿಷಯಗಳು ನೋಡಿದಾಗ, ನಮ್ಗೆ ತಿಳ್ಕೊಂಡಾಗ ಸರಿ ಅಂಥೇಳಿ ಇದೆಲ್ಲ ಕೆಲವೊಂದು ಪೂಜಾ ವಿಧಿವಿಧಾನಗಳ ಮೂಲಕ ಪೂರ್ಣವಾಗಿ ಮಾಡಿಕೊಟ್ಟು ಆ ಹುಡುಗನಿಗೆ ಕೆಲವೊಂದು ಏನು ಉಚ್ಚಾಟನ ಪೂಜಾ ಅಂತ ಹೇಳ್ತೀವಿ ನಾವು, ಆ ಪೂಜೆಯ ಮೂಲಕ ಪರಿಹಾರ ಮಾಡಿಕೊಟ್ಟು ಇವತ್ತು ಬಹಳ ಚೆನ್ನಾಗಿದ್ದಾರೆ, ಅನುಕೂಲವಾಗಿದ್ದಾರೆ. ಇವಾಗಲೂ ನೆನೆಸ್ತಾರೆ.
ಗುರುಗಳೇ, ಈಗ ಯಾರೋ ಇವಾಗ ಬೆಂಗಳೂರಲ್ಲಿ ಇರೋರಾದರೂ ಸುತ್ತಮುತ್ತ ನಿಮ್ಮನ್ನು ಡೈರೆಕ್ಟಾಗಿ ಬಂದು ಭೇಟಿ ಆಗ್ಬೋದು. ಇನ್ನು ಬೆಂಗಳೂರಿಂದ ಒಂದು ಸ್ವಲ್ಪ ದೂರ ಇದ್ದಾರೆ ಅಂತ ಅಂದರೆ ಅವ್ರಿಗೆ ಪರಿಹಾರ ಮಾರ್ಗ ಹೇಗೆ ತಿಳಿಸ್ತೀರಾ ಅಂತ?
ಅಲ್ಲ, ಫೋನ್ ಮೂಲಕನೂ ತಿಳಿಸ್ಬಹುದು, ಆದರೆ ಅವ್ರು ನೇರವಾಗಿ ಬರುವಂಥದ್ದು ಭಾಳ ಸೂಕ್ತ.
ಓಕೆ.
ಆಯಿತಾ, ಮೊದಲು ಆ ಸಮಸ್ಯೆ ಏನಾಗಿದೆ ಏನಿಲ್ಲ ಅಂತ ಕಂಡುಕೊಳ್ಬೇಕಾಗುತ್ತೆ. ಅದಾದ ಮೇಲಿಂದ ಅದನ್ನು ಯಾವ ರೀತಿಯಲ್ಲಿ ಪರಿಹಾರ ಮಾಡಬೇಕು, ಹೇಗೆ ಪರಿಹಾರ ಮಾಡಬೇಕು ನಾನು ಹೇಳ್ಕೊಡ್ತೀನಿ.
ಓಕೆ ಗುರುಗಳೇ, ಈ ಒಂದು ವಿಡಿಯೋಲಿ ಸಾಕಷ್ಟು ವಿಚಾರ ನಮಗೆ ತಿಳಿಸ್ಕೊಟ್ಟಿದ್ದೀರಾ. ಮುಂದಿನ ವಿಡಿಯೋಲಿ ಮೋಹಿನಿ ಪ್ರಯೋಗದ ಬಗ್ಗೆ ನಾವು ಮಾತಾಡೋಣ. ಧನ್ಯವಾದಗಳು.
ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.